ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತು ನಾನು ಬ್ಯಾಕ್ ವಿತ್ ಕ್ರೀಮ್ ಸ್ಟಾಕ್ ಅಂತ ಹೇಳ್ಬೋದು. ಸೊ ತುಂಬ ಜನ ಕೇಳ್ತಾ ಇದ್ರಿ ಸ್ಟಾಕ್ ಯಾಕೆ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇಲ್ಲ ಅಂತ. Because ನಮಗೆ ಸ್ಟಾಕ್ ಸ್ವಲ್ಪ ಕಡಿಮೆ ಸಿಗ್ತಾ ಇತ್ತು, ಜೊತೆಗೆ ಇರೋ ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಇವಾಗ ಸ್ವಲ್ಪ ಸ್ಟಾಕ್ ಚೆನ್ನಾಗಿ ಸಿಗ್ತಾ ಇದೆ. ಸೊ ಅದಕ್ಕಾಗಿ ನಾನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮ ಶಾಪಲ್ಲಿ ಟ್ರೆಂಡಿಂಗಲ್ಲಿರುವಂಥ day and night cream. So ಇದು ಕಂಪ್ಲೀಟ್ ಸೆಟ್ ಬರುತ್ತೆ. ಈಗ ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಇದ್ರದ್ದು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಇವಾಗ ಮತ್ತೆ ವಿಡಿಯೋ ಮಾಡ್ತಾ ಇರೋದ್ರಿಂದ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಡೇ ಕ್ರೀಮ್ ನೋಡಿ, ಇದು ಕಂಪನಿಯಿಂದ ಬರುವಂಥ ಪ್ಯಾಕೇಜಿಂಗ್ ಇದೇನೆ. ಸೊ ಇದರಲ್ಲಿ ಯಾವುದೇ ರೀತಿ ಪ್ಯಾಕೇಜಿಂಗಲ್ಲಿ ಚೇಂಜಸ್ ಇರಲ್ಲ ಕಂಪನಿಯಿಂದ ಬರುವಂಥ ಪ್ಯಾಕೇಜಿಂಗಲ್ಲಿ. ಇನ್ ಬಿಟ್ವೀನ್ ಮಧ್ಯವರ್ತಿಗಳಿಂದ ಪ್ಯಾಕೇಜಿಂಗ್ ಚೇಂಜ್ ಆಗ್ಬೋದು, ಜೊತೆಗೆ ಅದರಲ್ಲಿ ಇರುವಂಥ ಒಂದು ಮಿಕ್ಸ್ಚರ್ ಕೂಡ ಚೇಂಜ್ ಆಗ್ಬೋದು. ಬಟ್ ಕಂಪ್ನಿಯಿಂದ ಡೈರೆಕ್ಟಾಗಿ ಬರೋ ಪ್ಯಾಕೇಜಿಂಗ್ ಇದೇನೆ, ಇದೇ ಏನು ಸೀಲ್ ಹೇಳ್ತಾರಲ್ಲ ಇದೇನೆ. ಬಟ್ ಡೇ ಕ್ರೀಮ್ಗೆ ಮಾತ್ರ ನಾವು ಚೇಂಜ್ ಮಾಡಿಸಿದ್ದೀವಿ ಅಷ್ಟೇ ಹೊರತು ಬಿಡಿಸಿದ್ರೆ ನೈಟ್ ಕ್ರೀಮ್ಗೆ ಕಂಪ್ನಿಯಿಂದ ಬರೋದು ಇದೇ ಪ್ಯಾಕೇಜಿಂಗ್, ಓಕೆನಾ? ಸೊ ಡೇ ಕ್ರೀಮ್ ಬಂದು ಈ ಥರ ಬರುತ್ತೆ, ನೋಡ್ಬೋದು. ಲೈಮ್ ಯೆಲ್ಲೋ ಕಲರ್. ನೀವು ಕಲರ್ ಶೇಡ್ ಚೇಂಜ್ ಆದಾಗಲೂ ಕೂಡ ಇದು ಒರಿಜಿನಲ್ಲ ಡೂಪ್ಲಿಕೇಟಾ ಅನ್ನೋದನ್ನ ಚೆಕ್ ಮಾಡ್ಬೋದು. ಸೊ ನೋಡ್ಬೋದು, ಒಂಥರ ಮೈಲ್ಡ್ ಫ್ರಾಗ್ರೆನ್ಸ್ ಇರುತ್ತೆ. ಸೊ ರೆಗ್ಯುಲರ್ ಆಗಿ ಯೂಸ್ ಮಾಡೋರಿಗೆ ನಿಮಗೆ ಯಾವ ಶೇಡು, ಯಾವ ಥರ ಥಿಕ್ನೆಸ್ ಬರುತ್ತೆ ಕ್ರೀಮು ಅದೆಲ್ಲ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಸೊ ನೈಟ್ ಕ್ರೀಮ್ ಬಂದು ಒಂಥರ ಲೈಟ್ ಪಪಾಯ ಕಲರ್ ಇರುತ್ತೆ, ನೋಡ್ಬೋದು ಈ ಥರ. ಸೊ ಈ ಥರ ಕ್ರೀಮ್ ಏನಿರುತ್ತೆ ಇದು ಒರಿಜಿನಲ್. ಇದರಲ್ಲಿ ಯಾವುದೇ ಕ್ರೀಮ್ ಆಗಲಿ, ಪ್ರಪೋರ್ಷನ್ ಆಗಲಿ ಅಥವಾ ಕಲರ್ ಆಗಲಿ ಡಿಫ್ರೆನ್ಸ್ ಬರಲ್ಲ. ಇನ್ ಕೇಸ್ ನಿಮಗೆ ಬಂದಿದೆ ಅಂದರೆ ಅದು ಮಿಕ್ಸಿಂಗ್ ಬಂದಿದೆ ಅಂತನೋ, ಅಥವಾ ತುಂಬ ಜನ ನನಗೆ ಲೋಕಲ್ ಕಸ್ಟಮರ್ಸ್ ಹೇಳ್ತೀರಾ, ಅಂದರೆ ನಾವು ಒಂದು 6 ವರ್ಷದಿಂದ ತಗೋತಾ ಇದ್ವಿ, 7 ವರ್ಷದಿಂದ ತಗೋತಾ ಇದ್ವಿ, ಕ್ರೀಮ್ ಇವಾಗ ಚೇಂಜ್ ಬಂದಿದೆ, ನಿಮ್ಮ ಹತ್ರ ಏನಿದೆ ಅದನ್ನು ಕೊಡಿ, ಆ ಥರ ಎಲ್ಲ ಬರ್ತೀರಾ. ಸೊ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಕ್ರೀಮು ಚೇಂಜಸ್ ಬರಲ್ಲ, ಏನಿದೆ ಅದೇ ಬರುತ್ತೆ. ಬಟ್ ಕಲರ್ ಏನೋ ವೇರಿ ಆಗಿದೆ ಅಂದರೆ ಆ ಕ್ರೀಮ್ ಕಂಪ್ನಿಯಿಂದ ಬಂದಿರಲ್ಲ ಅಂತ ತಿಳ್ಕೊಬೋದು, ಓಕೆನಾ? ಸೊ ಇದೆರಡು ಕಾಂಬೋ ಇರುತ್ತೆ. ಕಾಂಬೋ ಪ್ರೈಸು ಒಂದೇ ಫಿಕ್ಸೆಡ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಪ್ರೈಸ್ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದರಲ್ಲಿ ಏನಪ್ಪ ಯೂಸ್ ಅಂತಂದರೆ, ಇದನ್ನ ಡೇ ಹಿಂಗೆ ಯೂಸ್ ಮಾಡೋದು ಅಂತ ಕೇಳ್ತೀರಾ. ನಾರ್ಮಲ್ ಫೇಸ್ ವಾಶ್ ಅಥವಾ ಸ್ನಾನ ಮಾಡಿದ್ಮೇಲೆ ಹೊರಗಡೆ ಹೋಗುವಾಗ ಅಥವಾ ಮನೇಲಿರುವಾಗ ಸನ್ಸ್ಕ್ರೀನ್ ಅಪ್ಲೈ ಮಾಡೋ ಥರ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಥವಾ ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ ಅನ್ನೋರು direct fairness cream, I mean Fair and Lovely ಅಥವಾ ಎಲ್ಲ ಫೇರ್ನೆಸ್ ಕ್ರೀಮ್ ಏನು ಯೂಸ್ ಮಾಡ್ತೀರಾ ಅದ್ರ ಥರ ಈ ಥರ ಡೇ ಕ್ರೀಮ್ನ ಅದೇ ಥರ ಯೂಸ್ ಮಾಡೋದು, ಏನೂ ಡಿಫ್ರೆನ್ಸ್ ಇಲ್ಲ. ಅದ್ರ ಮೇಲೆ ನಿಮಗೆ ಪೌಡರ್ ಯೂಸ್ ಮಾಡಬೇಕು ಅನ್ಸಿದ್ರೆ ಮಾಡಿ, ಆರ್ ಅದರ್ವೈಸ್ ಒಂದೇ ಕ್ರೀಮ್ ಯೂಸ್ ಮಾಡಿದ್ರು ಸಾಕು. ಇದು ನೈಟ್ ಕ್ರೀಮು. ನೀವು ಕಾಲೇಜಿಂದ ಬರ್ತೀರಾ, ಆಫೀಸಿಂದ ಬರ್ತೀರಾ ಅಥವಾ ಮನೇಲಿ ಇದ್ದೀರಾ ಅಂದರೆ ಸಂಜೆ ಹೊತ್ತು ಮುಖ ಫೇಸ್ ವಾಶ್ ಮಾಡಿ, ನೀವು ಯಾವಾಗ ಒಂದು 5 ಗಂಟೆ 6 ಗಂಟೆಗೆ ವಾಶ್ ಮಾಡಿದ್ರು ಸರಿನೇ. ಫೇಸ್ ವಾಶ್ ಮಾಡಿ, ನೈಟ್ ಕ್ರೀಮ್ ಅಪ್ಲೈ ಮಾಡಿ, ಹಾಗೆ ಮಲ್ಕೊಂಡು ಬೆಳಿಗ್ಗೆ ಎದ್ದು ವಾಶ್ ಮಾಡಿ ಅಷ್ಟೇ. ಇನ್ನೇನು ಕಾಂಪ್ಲಿಕೇಶನ್ಸ್ ಏನಿಲ್ಲ, ಸಿಂಪಲ್ ಟು ಯೂಸ್ ಅಂತ ಹೇಳ್ಬೋದು. ಇದರಿಂದ ಏನಪ್ಪ ಯೂಸ್ ಅಂತ ಕೇಳೋದಾದ್ರೆ, ಇದರಲ್ಲಿ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಬಂಗು, ಮುಖದಲ್ಲೆಲ್ಲ ಕಪ್ ಕಪ್ ಮಾರ್ಕ್ಸ್ ಆಗಿರ್ತಲ್ಲ, ಅದೆಲ್ಲ ಕಂಪ್ಲೀಟ್ ಆಗಿ ರೆಡ್ಯೂಸ್ ಆಗುತ್ತೆ. ರೆಗ್ಯುಲರ್ ಯೂಸ್ ಮಾಡಬೇಕು ಇದನ್ನ. ನೀವು ಒಂದ್ ಸ್ವಲ್ಪ ದಿನ ಯೂಸ್ ಮಾಡಿ ಬಿಟ್ಬಿಟ್ರೆ ರಿಸಲ್ಟ್ ಗೊತ್ತಾಗಲ್ಲ. ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಮುಖದ ಮೇಲಿನ ಬಂಗು, ಕಪ್ಪು ಕಲೆಗಳು, ಮತ್ತೆ ಸನ್ ಬರ್ನ್ ಆಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ, ಅಥವಾ ಪಿಂಪಲ್ಸು, ಆಕ್ನೆ ಮಾರ್ಕ್ಸು, ಸ್ಕಾರ್ಸು, ಮತ್ತೆ ಏನಂತಾರೆ ಓಪನ್ ಪೋರ್ಸು, ಅದೆಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಸ್ಕಿನ್ನು ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಮಾತ್ರ. ಸೊ ಇದ್ರ ಜೊತೆಗೆ ನಮ್ಮ ಶಾಪಲ್ಲಿ ಸಿಗುವಂಥ ಕೇಸರ್ ಸೋಪ್, ಹನಿ ಸೋಪ್, ಅದು ಯಾವ್ದಾದ್ರು ಕಾಂಬಿನೇಷನ್ ಅಲ್ಲಿ ಯೂಸ್ ಮಾಡ್ಬೋದು. ಅಥವಾ ನಾನು ಯೂಸ್ ಮಾಡೋ ಥರ ಇದು ನೈಟ್ ಕ್ರೀಮ್ ಜೊತೆಗೆ ಸ್ಮಾಲ್ ಕ್ರೀಮ್ ಒಂದೇ ನಮ್ಮ ಶಾಪಲ್ಲಿ ಬರುತ್ತೋ ಅದನ್ನ ಕಾಂಬಿನೇಷನ್ ಆಗಿ ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕೋ ಆ ಥರ ಕಾಂಬಿನೇಷನ್ ನಾವು ಕೊಡ್ತೀವಿ. ನಿಮಗೆ ಇದ್ರ ಡೀಟೇಲ್ಸ್ ಜಾಸ್ತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಆರ್ಡರ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಡೀಟೇಲ್ಸ್ನ ನಾವು ಶೇರ್ ಮಾಡ್ತೀವಿ. ಮತ್ತೆ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅನ್ನೋದನ್ನ ಈಗ ಆಲ್ರೆಡಿ ನಾವು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀವಿ. ನಮ್ಮಲ್ಲಿ day cream, night cream, small cream ಅಂದರೆ 5 in 1 cream ಅಂತ ಹೇಳ್ತೀವಿ ಅದನ್ನ. ಸೊ ಅದು ಹಾಗೆ ಒಂದು ನಾಲ್ಕೈದು ಥರ ಸೋಪ್ ಸಿಗುತ್ತೆ. ಜೊತೆಗೆ ಹೇರ್ ಆಯಿಲ್ ಸಿಗುತ್ತೆ, ಹರ್ಬಲ್ ಹೇರ್ ಆಯಿಲ್. ಹಾಗೇನೆ ಫ್ರೂಟ್ ವಿನೆಗರ್ದು ಹೇರ್ ಡೈ ಸಿಗುತ್ತೆ. ಜೊತೆಗೆ ಹಿಬಿಸ್ಕಸ್ ಶಾಂಪೂ ಒಂದು ಸಿಗುತ್ತೆ, ಅದು ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಹಾಗೆ body lotion, instant body scrub, ಈ ಥರ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ನಿಮಗೆ ಐಟಮ್ಸ್ ಬೇಕು ಅಂತ ಅಂದ್ರೆ ಲಿಸ್ಟ್ ಬೇಕು ಅಂದ್ರೆ, ಮತ್ತೆ ಈಗ ವಿಂಟರ್ಗೆ ಸ್ಪೆಷಲ್ ಆಗಿ ಲಿಪ್ ಬಾಮ್ಗಳು ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ಸೊ ನಿಮಗೆ ಇದರಲ್ಲಿ ಯಾವುದೇ ಪ್ರಾಡಕ್ಟ್ ಬೇಕು ಅಥವಾ ಇದ್ರ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಷ್ಟೇ ಗೈಸ್, ಇದನ್ನ ಹೇಳಬೇಕಾಗಿತ್ತು. ಮತ್ತೆ ಕ್ರೀಮ್ದು ಸ್ಟಾಕ್ ಅಪ್ಡೇಟ್ನ ನಾನು ಕೊಡಬೇಕಾಗಿತ್ತು, ಅದಕ್ಕೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನೀವು ಆರ್ಡರ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಶಾಪ್ನ ಡೈರೆಕ್ಟ್ ವಿಸಿಟ್ ಮಾಡಿ ಕೂಡ ಬೈ ಮಾಡ್ಬೋದು. Thank you, thanks for watching. ನಮಸ್ಕಾರ.